ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಜಾಗ ಗುರುತಿಸಿಕೊಡಲು ಬಸವನಬಾಗೇವಾಡಿ ತಹಶೀಲ್ದಾರ್ ಅವರಿಗೆ ಮನವಿ ಮಾಡಿದ ಟಿಪ್ಪು ಕ್ರಾಂತಿ ಸೇನೆ. ಬಸವನಬಾಗೇವಾಡಿ ತಾಲೂಕಿನ ಡೋಣೂರು ಗ್ರಾಮದ ಆಶ್ರಯ ಕಾಲೋನಿಯಲ್ಲಿ ಮುಸ್ಲಿಂ ಪ್ರಾರ್ಥನಾ ಮಂದಿರ, ದರ್ಗಾ, ಉರ್ದು ಶಾಲೆ, ಈದ್ಗಾ ಹಾಗೂ ಕಬ್ರಸ್ತಾನ್ ಜಾಗ ಗುರುತಿಸಿಕೊಡಲು ಟಿಪ್ಪು ಕ್ರಾಂತಿ ಸೇನೆ ಹಾಗೂ ಡೋಣೂರು ಗ್ರಾಮದ ಅಂಜುಮನ್ ಕಮಿಟಿ ವತಿಯಿಂದ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಟಿಪ್ಪು ಕ್ರಾಂತಿ ಸೇನೆಯ ಉತ್ತರ ಕರ್ನಾಟಕದ ಅಧ್ಯಕ್ಷ ಕಾಜಂಬಾರ್ ನದಾಫ್ ಮಾತನಾಡಿ, ಡೋಣೂರು ಗ್ರಾಮದಲ್ಲಿ ಪ್ರಾರ್ಥನಾ ಮಂದಿರ, ದರ್ಗಾ, ಉರ್ದು ಶಾಲೆ, ಈದ್ಗಾ, ಕಬ್ರಸ್ತಾನ್ ಜಾಗಗಳು ಒತ್ತುವರಿಯಾಗಿದ್ದು, ಕೂಡಲೇ ಒತ್ತುವರಿ ಜಾಗಗಳನ್ನು ತೆರವುಗೊಳಿಸಿ ನಮಗೆ ಹಸ್ತಾಂತರ ಮಾಡಬೇಕೆಂದು ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅಮೀನ್ ಸಾಬ್ ಹುಡದಗಡ್ಡಿ, ನಾಸೀರ್ ತಾಂಬೋಳಿ, ಅಬಿದಾ ತಾಂಬೋಳಿ, ಬಂದೇ ನವಾಜ್ ಸುತಾರ, ಮೆಹಬೂಬಾ ಸುತಾರ, ರೆಹಮಾನ್ ಮುಲ್ಲಾ, ಹಾಶಿಂ ಸಾಬ್ ಸುತಾರ, ಸುಲೇಮಾನ್ ಗೌಂಡಿ, ಅಬ್ದುಲ್ಲಾ ಸಾಬ್ ಮುಲ್ಲಾ, ಇಸ್ಮಾಯಿಲ್ ಮುಲ್ಲಾ ಮತ್ತಿತರರು ಹಾಜರಿದ್ದರು.
ಅಧಿಕಾರಿಗಳಂತ ಸೋಮನಕಟ್ಟಿ ಸಾಹೇಬರಿಗೆ ಒಂದು ಮನವಿಯನ್ನ ಸಲ್ಲಿಸಲಿಕ್ಕೆ ಬಂದೆವು. ಆ ಮನವಿ ಉದ್ದೇಶ ಇಷ್ಟೇ, ಬಸವನಬಾಗೇವಾಡಿ ತಾಲೂಕಿನ ಡೋಣೂರು ಗ್ರಾಮದ ಏನ ಪುನರ್ವಸತಿ ಕೇಂದ್ರ ಮುಳುಗಡೆ ಆಗಿದೆ, ಆ ಪುನರ್ವಸತಿ ಕೇಂದ್ರದಲ್ಲಿ ಅಲ್ಪಸಂಖ್ಯಾತ ಧಾರ್ಮಿಕ ಸ್ಥಳಗಳ ಅವಕಾಶ ಮಾಡಿಕೊಡ್ಬೇಕು ಮಾನ್ಯ ತಹಶೀಲ್ದಾರ್ ಸಾಹೇಬ್ರ ಅಂತೇಳಿಕೆ ಅವರಿಗೆ ಮನವಿಯನ್ನ ಸಲ್ಲಿಸ ಬಂದೆವು. ಅಲ್ಲಿ ಮಸೀದ್ ಹಾಗೂ ಕಬ್ರಸ್ಥಾನ ಹಾಗೂ ದರ್ಗಾಗಳಲ್ಲಿ ಏನಿದೆಲ್ಲ ಪುನರ್ವಸತಿ ಕೇಂದ್ರದಲ್ಲಿ ನಿರ್ಮಿಸಿ ಜಾಗವನ್ನ ತೋರಿಸಿಕೊಟ್ಟಿಲ್ಲ. ಆ ವಿಷಯದಾಗಿ ಆ ಟಿಪ್ಪು ಕ್ರಾಂತಿ ಸೇನಾ ಸಂಘಟನೆ ವತಿಯಿಂದ ಹಾಗೂ ಅಂಜುಮನ್ ಕಮಿಟಿ ವತಿಯಿಂದ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಮನವಿಯನ್ನ ಸಲ್ಲಿಸಲಾಗಿ ಬಂದಿದ್ದೀವಿ. ಒಂದು ಮನವಿಯನ್ನು ಸಲ್ಲಿಸಲಾಯಿತು. ಆ ಮನವಿ ಉದ್ದೇಶ ಇಷ್ಟೇ, ಟಿಪ್ಪು ಕ್ರಾಂತಿ ಸೇನೆ ವತಿಯಿಂದ ಹಾಗೂ ಅಂಜುಮನ್ ಕಮಿಟಿ ವತಿಯಿಂದ ಏನು ಡೋಣೂರು ಮುಳುಗಡೆ ಗ್ರಾಮ ಆಗಿದೆ, ಆ ಹೊಸೂರನ್ನು ಆಗಿದೆ. ಆ ಹೊಸೂರಲ್ಲಿ ಅಲ್ಪಸಂಖ್ಯಾತ ಧಾರ್ಮಿಕ ಸ್ಥಳಗಳನ್ನು ಇಲ್ಲಿವರೆಗೆ ಮಾನ್ಯ ತಹಶೀಲ್ದಾರ್ ಸಾಹೇಬರು ಗುರುತಿಸಿಕೊಟ್ಟಿಲ್ಲ. ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಈಗಾಗಲೇ ಹಿಂದೆ ಹೇಳಿದ್ದೀವಿ ಅವ್ರಿಗೆ, ಆದರೂ ಇಲ್ಲಿವರೆಗೂ ಕೂಡ ನಮ್ಮ ಧಾರ್ಮಿಕ ಸ್ಥಳಗಳನ್ನು ಗುರುತಿಸಿಕೊಟ್ಟಿಲ್ಲ. ಈಗ ಊರವರು ಮತ್ತು ಹಾಗೂ ಸಂಘಟನೆಯವರು ಎಲ್ಲರೂ ಸೇರಿ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಅಲ್ಪಸಂಖ್ಯಾತರ ಧಾರ್ಮಿಕ ಸ್ಥಳಗಳಾದಂಥ ಮಸೀದಿ, ದರ್ಗಾ, ಕಬ್ರಸ್ಥಾನ, ಈದ್ಗಾ ಇವೆಲ್ಲವನ್ನು ಏನೈತಲ್ಲ ಗುರುತಿಸಿಕೊಡ್ಬೇಕು. ಯಾವುದೇ ರೀತಿ ಏನೈತಲ್ಲ.